ಆಪರೇಷನ್ ಅಭ್ಯಾಸ ಅದರ ಅಂಗವಾಗಿ ಅಣುಕು ಪ್ರದರ್ಶನವನ್ನು ಮಾಡಿದ್ದೀವಿ ಇದಕ್ಕೆ ಮುಖ್ಯ ಉದ್ದೇಶ ಏನಂದರೆ ಯುದ್ಧದ ಭೀತಿ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪೊಲೀಸ್ ಎಲ್ಲ ಇಲಾಖೆ ಅಧಿಕಾರಿಗಳ ಜೊತೆ ಅಧಿಕಾರಿಗಳು ನಾಗರಿಕರ ರಕ್ಷಣಕ್ಕಾಗಿ ಯಾವ ರೀತಿ ಸನ್ನದ್ಧರಾಗಿರ್ಬೇಕು ಅನ್ನುವಂಥದ್ದು ನಾವು ಅನಕು ಪ್ರದರ್ಶನ ಮೂಲಕ ಇವತ್ತು ಸಾರ್ವಜನಿಕರಿಗೆಲ್ಲ ಒಂದು ಮಾಹಿತಿಯನ್ನು ತಲುಪಿಸಿದ್ದೀವಿ ಇದನ್ನು ನಾವು ಕಳೆದ ಮೂರು ದಿನಗಳಿಂದ ರಿಹಾರ್ಸಲನ್ನು ಎಲ್ಲ ಸಿದ್ಧತೆ ಮಾಡಿಕೊಂಡು ಇವತ್ತು ಬೆಳಿಗ್ಗೆ ರಿಹರ್ಸಲ್ ಮಾಡಿದ್ದೀವಿ ಈ ಈ ಅನಕು ಪ್ರದರ್ಶನದಲ್ಲಿ ಮುಖ್ಯವಾಗಿ ಕಂದಾಯ ಇಲಾಖೆ ಮತ್ತು ಪುಲೀಸ್ ಇಲಾಖೆ ಫೈರ್ ಡಿಪಾರ್ಟ್ಮೆಂಟ್ ಹೆಲ್ತ್ ಡಿಪಾರ್ಟ್ಮೆಂಟ್ ಎಸ್ ಡಿ ಆರ್ ಎಫ್ ಡಿ ಎಸ್ ಡಿ ಆರ್ ಎಫ್ ಗುಲ್ಬರ್ಗಾ ಟೀಮ್ ಪ್ಲಸ್ ನಮ್ಮ ಪುಲೀಸ್ನಲ್ಲಿಯೂ ಆಂಟಿ ಸಬಿಟಿ ಚೆಕ್ ಡಾಗ್ ಸ್ಕ್ವಾಡರು ಅದರ ಜೊತೆಗೆ ನಮ್ಮ ಪಿ ಡಬ್ಲ್ಯೂ ಡಿ ಜಸ್ಕಾಂ ಎಲ್ಲ ಇಲಾಖೆ ಅಧಿಕಾರಿ ಸಿಬ್ಬಂದಿ ಅವರನ್ನು ಇದರಲ್ಲಿ ಭಾಗವಹಿಸಿದ್ದಾರೆ ಸೊ ಒಂದು ಯುದ್ಧದ ಸನ್ನಿವೇಶ ಅಥವಾ ಒಂದು ಮಾಹಿತಿ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಎಮರ್ಜೆನ್ಸಿ ಸಿಚುವೇಶನ್ ತರ ಬಂದಾಗ ಅದಕ್ಕೆ ನಾವು ಆಡಳಿತವರು ಪೊಲೀಸ್ ಇಲಾಖೆ ಜೊತೆಗೆ ಎಲ್ಲರ ಜೊತೆಗೆ ಸೇರಿಕೊಂಡು ಯಾವ ರೀತಿ ಒಂದು ದಾಳಿಯನ್ನು ತಡೆಗಟ್ಟುವುದು ಮತ್ತೆ ಸಾರ್ವಜನಿಕರನ್ನು ರಕ್ಷಣೆ ಮಾಡೋದು ಆ ಸಿಚುವೇಷನ್ ಆದ ನಂತರ ಯಾವುದಾದ್ರೂ ಲಾಸಸ್ ಡ್ಯಾಮೇಜಸ್ ಇದ್ರೆ ಅದನ್ನು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡುವ ಅನ್ನೋದ್ ಅದಕ್ಕೆ ಪ್ರದರ್ಶನ ಮೂಲಕ ನಾವು ತಿಳಿಸ್ತೀವಿ ಇದರ ಜೊತೆಗೆ ಅಂತ ಸಿಚುಯೇಷನ್ ಆದ ಸಹ ಯಾರಾದರೂ ಉಗ್ರರು ಯಾರಾದರೂ ಅಲ್ಲಿ ಉಳ್ಕೊಂಡಿದ್ದಾರೆ ಅನ್ನುವಂಥದ್ದು ಮತ್ತು ಕ್ರೈಮ್ಸ್ ಇನ್ ಎಕ್ಸಾಮಿನೇಷನ್ ಇರಬಹುದು ಅಥವಾ ಡಾಗ್ ಸ್ಕ್ವಾಡ್ ಬಂತು ಎಕ್ಸಾಮಿನ್ ಮಾಡೋದು ಮತ್ತೆ ಉಗ್ರರು ಯಾರಾದರೂ ಸುತ್ತಮುತ್ತಲೂ ಇದ್ದಾರೆ ಅನ್ನುವಂಥದ್ದನ್ನು ತನಿಖೆ ಮಾಡಿ ಅವರು ಹಿಡಿಯುವಂಥದ್ದು ಸಹ ಇದೆಲ್ಲ ಪಾರ್ಟ್ ಆಫ್ ದಿಸ್ ಮಾಕ್ ಸೊ ಈ ಮಾಕ್ ಮತ್ತೊಮ್ಮೆ ತಿಳಿಸೋದೇನೆಂದ್ರೆ ಮುಖ್ಯ ಉದ್ದೇಶ ಎಂಥ ಸಿಚುಯೇಷನ್ ಬಂದರೂ ನಾವೆಲ್ಲರೂ ಸಹ ಸದಾ ಸಿದ್ಧರಾಗಿರಬೇಕು ಕಾರ್ಯಪ್ರವೃತ್ತರಾಗಿರ್ ಇರಬೇಕು ಅನ್ನುವಂಥದ್ದು